ಎಲ್ರಿಗೂ ನಮಸ್ಕಾರ. Heart beat kannada YouTube ಚಾನಲ್ಗೆ ನಿಮ್ಮನ್ನು ನಾನು ಸ್ವಾಗತ ಬಯಸ್ತೇನೆ. ಇವತ್ತು ನಮ್ಮ ಮೆಟ್ರೋ ಬಗ್ಗೆ, ನಮ್ಮ ಮೆಟ್ರೋ ನಮ್ಮ ಹೆಮ್ಮೆ, ನಮ್ಮ ಕೆಂಪೇಗೌಡರ ನಾಡು ಬೆಂಗಳೂರು. ಅಲ್ಲಿ ಯಾವ ಥರ ಒಂದು ಮೆಟ್ರೋ ಕಾರ್ಯನಿರ್ವಹಿಸ್ತಿದೆ, ಯಾವೆಲ್ಲ ಏರಿಯಾಗೆ ಮೆಟ್ರೋ ಈಗ ನಡೀತಿದೆ, ಯಾವೆಲ್ಲ ಏರಿಯಾದಲ್ಲಿ ಮೆಟ್ರೋ ಕಾಮಗಾರಿ ನಡೀತಿದೆ, ನಾನು ನಿಮಗೆ ಅನುಕೂಲ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಒಂದು ಬೆಂಗಳೂರು ನಮ್ಮ ರಾಜಧಾನಿ. ರಾಜಧಾನಿಯಲ್ಲಿ ನಮ್ಮ ಕರ್ನಾಟಕದ ಜನಕ್ಕಿಂತಲೂ ಬೆಂಗಳೂರಿನವ್ರಿಗಿಂತಲೂ ಹೊರ ರಾಜ್ಯದವರು ತುಂಬ ಜನ ಸೇರ್ಪಡೆ ಆಗಿಬಿಟ್ಟು ನಮ್ಮ ರಾಜ್ಯದ ಬಗ್ಗೆ, ನಮ್ಮ ಬೆಂಗಳೂರು ಬಗ್ಗೆನೇ ಮಾತಾಡ್ತಾರೆ. ಸೊ ಅದು ಒತ್ತಟ್ಟಿಗಿರಲಿ. ಇವತ್ತು ಬೆಂಗಳೂರು ಜನ ಬಿಟ್ಟು, ಅಂದರೆ ಬೇರೆ ಬೇರೆ ಜಿಲ್ಲೆಗಳಿಂದ ಉತ್ತರ ಕರ್ನಾಟಕ ಕಡೆ ಅಥವಾ ಮಂಗಳೂರು ಕಡೆಯವರು, ಬೆಂಗಳೂರು ಬಿಟ್ಟು ಬೇರೆ ಕಡೆ ಎಲ್ಲ ಜನ ಹೋಗ್ತಿರ್ತಾರಲ್ಲ ಬೆಂಗಳೂರಿಗೆ, ಎಂದು ಮೆಟ್ರೋ ಅಲ್ಲಿನೇ ಓಡಾಡೋ ಒಂದು ಅನಿವಾರ್ಯತೆ ಆಗಿದೆ. ಈಗ ಮೆಟ್ರೋ ಅಲ್ಲಿ ಓಡಾಡಬೇಕಾದ್ರೆ ನಮ್ಮ ಏರಿಯಾ ನಮಗೆ ಬೇಗ ಸಿಗಬೇಕಲ್ಲ. ಸೊ ಮೆಟ್ರೋ ಎಲ್ಲಿಂದ ಎಲ್ಲಿವರೆಗೂ ಇದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಮತ್ತು ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಜನಗಳಿಗೆ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಸೀದಾ ನಾವು ಯಶವಂತಪುರ್ಗೆ ಜಾಸ್ತಿ ಹೋಗ್ತೀವಿ. ಟ್ರೈನಲ್ಲಿ ಅಥವಾ ಬಸ್ಸಲ್ಲಿ ಹೋದರೆ ಯಶವಂತಪುರ, ಯಶವಂತಪುರಿಂದ ಮೆಟ್ರೋ ಇದೆ. ಯಶವಂತಪುರಿಂದ ಸ್ಟಾರ್ಟ್ ಆಗಲ್ಲ, ನಾಗಸಂದ್ರದಿಂದ ಮೆಟ್ರೋ ಸ್ಟಾರ್ಟ್ ಆಗುತ್ತೆ. ನಾಗಸಂದ್ರದಿಂದ ಸ್ಟಾರ್ಟ್ ಆಗಿಬಿಟ್ಟು ರೇಷ್ಮೆವರೆಗೂ ಒಂದೇ ಮೆಟ್ರೋ ಸೀದಾ ನಾಗಸಂದ್ರದಿಂದ ರೇಷ್ಮೆವರೆಗೂ. ಅಲ್ಲಿ ಎರಡು ಸ್ಟೇಷನ್ಗಳ ಮಧ್ಯದಲ್ಲಿ ಯಾವೆಲ್ಲ ಸ್ಟೇಷನ್ಗಳು ಬರ್ತವೆ, ಅಂದರೆ ನಿಲ್ದಾಣಗಳು ಬರ್ತವೆ, ನಾನು ಮ್ಯಾಪಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ಮತ್ತು ಅದು ಅಲ್ಲದೆ ಇವಾಗ ನಾವು ಯಶವಂತಪುರಲಿಂದ ಏನು ಟಿನ್ ಫ್ಯಾಕ್ಟ್ರಿಗೆ ಹೋಗಬೇಕು ಅಂದರೆ ಎಲ್ಲಿ ಇಳ್ಕೊಂಡು ಟಿನ್ ಫ್ಯಾಕ್ಟ್ರಿಗೆ ಹೋಗಬೇಕು ಅದನ್ನು ಕೂಡ ಮ್ಯಾಪಲ್ಲಿ ಹೇಳ್ಕೊಡ್ತೀನಿ. ದಯವಿಟ್ಟು ನೀವು ಮ್ಯಾಪ್ ಕರೆಕ್ಟಾಗಿ ಕೊನೆವರೆಗೂ ನೋಡಿ. ಮ್ಯಾಪ್ ನೋಡ್ತಾ ನೋಡ್ತಾ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಸರಿನಾ? ನೋಡಿ ಮ್ಯಾಪ್ ನೋಡಿ, ನಾನು ಮೆಟ್ರೋ ಮ್ಯಾಪ್ ತೋರಿಸ್ತಾ ಇದ್ದೀನಿ ಇವಾಗ. ಇಲ್ಲಿ ನಾಗಸಂದ್ರದಿಂದ ಸ್ಟಾರ್ಟ್ ಆಗುತ್ತೆ ಮೆಟ್ರೋ. ನಾಗಸಂದ್ರದಿಂದ ಸ್ಟಾರ್ಟ್ ಆದಮೇಲೆ ನೋಡಿ, ಕರೆಕ್ಟಾಗಿ ಮ್ಯಾಪ್ ನೋಡ್ಕೊಳ್ಳಿ ನೀವು. ನಾಗಸಂದ್ರ, ಅಲ್ಲಿಂದ ದಾಸರಹಳ್ಳಿ, ಅಲ್ಲಿಂದ ಜಾಲಹಳ್ಳಿ ಬರುತ್ತೆ, ಅಲ್ಲಿಂದ ಪೀಣ್ಯ ಇಂಡಸ್ಟ್ರಿ ಬರುತ್ತೆ, ಅದಾದಮೇಲೆ ಪೀಣ್ಯ ಬರುತ್ತೆ, ಪೀಣ್ಯ ಆದಮೇಲೆ ಗೊರಗುಂಟೆಪಾಳ್ಯ. ಇದು ಯಶವಂತಪುರ ನೋಡಿ. ಯಶವಂತಪುರನಲ್ಲಿ ಮೇನ್ ರೈಲ್ವೆ ಸ್ಟೇಷನ್ನು ಇದೆ. ಈ ರೈಲ್ವೆ ಸ್ಟೇಷನ್ನಿಂದ ಯಶವಂತಪುರ ಮೆಟ್ರೋನೂ ಅಲ್ಲೇ ಇದೆ. ಅಲ್ಲಿಂದ ತುಂಬ ಅನುಕೂಲ ಜನಗಳಿಗೆಲ್ಲ. ಆ ಟ್ರೈನ್ ಇಳ್ಕೊಳ್ಳೋದು ಮೇನು ಸೆಂಟ್ರಲ್ ರೈಲ್ವೆ ಇಳ್ಕೊಂಡ್ರು ನಮ್ಮ ಮೆಟ್ರೋಗೆ ಬಂದರೆ ಯಶವಂತಪುರ, ಅಲ್ಲಿಂದ ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿ ನಾವು ಹತ್ಬೋದು. ಅಲ್ಲ, ಯಶವಂತಪುರ ಹತ್ಕೊಂಡು ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿ ಇಳ್ಕೊಳ್ಳೋರು ಅಲ್ಲಿ ಇಳ್ಕೊಬೋದು. ಅಲ್ಲಿಂದ ಮಹಾಲಕ್ಷ್ಮಿ ಬರುತ್ತೆ, ಮಹಾಲಕ್ಷ್ಮಿಯಿಂದ ರಾಜಾಜಿನಗರ. ನೋಡಿ ಲೈನ್ ಹೆಂಗಿದೆ ಇದು.
ಇದು ಮಹಾಕವಿ ಕುವೆಂಪು ಬರುತ್ತೆ ಅದೇ ಥರ ಟ್ರೈನು. ಮತ್ತು ಶ್ರೀರಾಮ್ಪುರ, ಈ ಶ್ರೀರಾಮ್ಪುರ ಮಲ್ಲೇಶ್ವರಂ ಎಲ್ಲ ಇಳ್ಕೊಳ್ಳೋರು ಶ್ರೀರಾಮ್ಪುರ ಇಳ್ಕೊಳ್ಬೋದು. ಇಲ್ಲಿ ಯಶವಂತಪುರ ಹತ್ತಿ ಮಲ್ಲೇಶ್ವರಂ ಅವರಲ್ಲಿ ಇಳ್ಕೊಬೋದು. ಅದಾದಮೇಲೆ ಮಂತ್ರಿ ಮಹಲ್ ಬರುತ್ತೆ, ಮಂತ್ರಿ ಸ್ಕ್ವೇರ್. ಮಂತ್ರಿ ಮಹಲ್ ಆದಮೇಲೆ ಸೀದಾ ಮೆಜೆಸ್ಟಿಕ್ ಬರುತ್ತೆ. ಯಶವಂತಪುರದಿಂದ ಸೀದಾ ಮೆಜೆಸ್ಟಿಕ್ ಬಂತು ನೋಡಿ ಟ್ರೈನು. ಇಲ್ಲಿ ಮೇನ್ ಜಂಕ್ಷನ್ ಇದೆ, ಇದು ಮೆಜೆಸ್ಟಿಕ್ ಜಂಕ್ಷನ್. ಇದು ಪರ್ಪಲ್ ಕಲರ್ ಇದೆಯಲ್ಲ, ಇದು ಬೇರೆ ಟ್ರೈನ್ ಬರುತ್ತೆ. ಇದು ನೋಡಿ ಕರೆಕ್ಟಾಗಿ ಇಲ್ಲಿಂದ ಮತ್ತೆ ಈ ಟ್ರೈನ್, ಒಂದು ವೇಳೆ ನಾವು ಇಲ್ಲಿಂದ ಯಶವಂತಪುರದಿಂದ ಬಂದುಬಿಟ್ಟು ನಾವೇನಾದರೂ ಬೈಯಪ್ಪನಹಳ್ಳಿ ಹೋಗ್ಬೇಕಾದ್ರೆ ಇಲ್ಲಿ ಇಳ್ಕೋಬೇಕಾಗುತ್ತೆ. ಇಲ್ಲ ನಾವು ಡೈರೆಕ್ಟ್ ರೇಷ್ಮೆ ಹೋಗಬೇಕಾದ್ರೆ ಚಿಕ್ಕಪೇಟೆ ಅದೇ ಟ್ರೈನ್ ಕಂಟಿನ್ಯೂ ಬರುತ್ತೆ ಯಶವಂತಪುರದಿಂದ. ಮತ್ತು ಮಾರ್ಕೆಟ್ ಬರುತ್ತೆ. ಮಾರ್ಕೆಟ್ ಆದಮೇಲೆ ಸ್ಯಾಂಡಲ್ವುಡ್ ಅಲ್ಲ ಸಾರಿ ನ್ಯಾಷನಲ್ ಕಾಲೇಜ್ ಬರುತ್ತೆ. ಅಲ್ಲಿಂದ ಲಾಲ್ಬಾಗ್ ಬರುತ್ತೆ. ಲಾಲ್ಬಾಗ್ ಆದಮೇಲೆ ಸೌತ್ ಎಂಡ್ ಸರ್ಕಲ್ಲು, ಜಯನಗರ, ಇದೆಲ್ಲ ಒಂದೇ ಟ್ರೈನ್ ಬರುತ್ತೆ ಯಶವಂತಪುರದಿಂದ. ಜಯನಗರ ಆದಮೇಲೆ ರಾಷ್ಟ್ರೀಯ ವಿದ್ಯಾಲಯ, ಬನಶಂಕರಿ ಅದೇ ಟ್ರೈನ್ ಬರುತ್ತೆ. ಜಯಪ್ರಕಾಶ್ ನಗರ್ ಬರುತ್ತೆ, ಅಲ್ಲಿಂದ ಯಲಚೇನಹಳ್ಳಿ. ಸೊ ಇದು ಒಂದೇ ಟ್ರೈನಲ್ಲಿ ನಾವು ಓಡಾಡ್ಬೋದು, ಈಜಿ, ಬೇಗ ಬರುತ್ತೆ, ಟ್ರಾಫಿಕ್ ಇರಲ್ಲ. ಯಲಚೇನಹಳ್ಳಿ ಆದಮೇಲೆ ಕೋಣನಕುಂಟೆ ಕ್ರಾಸ್, ಅದಾದಮೇಲೆ ದೊಡ್ಡಕಲ್ಲಸಂದ್ರ, ಆಮೇಲೆ ಕನಕಪುರ ರಸ್ತೆನೂ ಟಚ್ ಆಗುತ್ತೆ. ವಾಜರಹಳ್ಳಿ, ತಲಘಟ್ಟಪುರ, ಲಾಸ್ಟ್ ರೇಷ್ಮೆ ಇಲ್ಲಿವರೆಗೂ ಇದೆ ನೋಡಿ ಒಂದೇ ಟ್ರೈನು. ಇದು ಗ್ರೀನ್ ಲೈನು ಯಶವಂತಪುರನಿಂದ ನಾನು ಹೇಳಿದ್ನಲ್ಲ ಆಗಲೇ, ಇಲ್ಲಿಂದ ಇನ್ನೂ ಇದು ಮಾದಾವರ ಸ್ಟಾರ್ಟ್ ಆಗಿಲ್ಲ, ಚಿಕ್ಕ ಬಿದರಕಲ್ಲು ಸ್ಟಾರ್ಟ್ ಆಗಿಲ್ಲ. ಟಿಕ್ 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 ಇದೆ ನೋಡಿ, ಗ್ರೀನ್ ಲೈನು ಸ್ಟಾರ್ಟ್ ಆಗಿಲ್ಲ, ಇದನ್ನು ನಡೀತದೆ. ಮಂಜುನಾಥ್ ನಗರವರೆಗೂ ಇನ್ನೂ ಆಗಬೇಕು, ಮಾದಾವರ ಇವೆಲ್ಲ ಆಗಿಲ್ಲ. ನಾಗಸಂದ್ರದಿಂದ ಸ್ಟಾರ್ಟ್ ಆಗುತ್ತೆ. ತಮ್ಮ ಉತ್ತರ ಕನ್ನಡದಾಗ ತುಂಬ ಜನ ಏನು ಯಶವಂತಪುರ ರೈಲ್ವೆ ನಿಲ್ದಾಣಕ್ಕೆ ಹೋಗ್ತೀವಲ್ಲ, ಮೆಟ್ರೋ ಅಲ್ಲೇ ಇದೆ ಪಕ್ಕದಲ್ಲೇ. ಬಟ್ ಟ್ರೈನು ನಾಗಸಂದ್ರದಿಂದ ಬರುತ್ತೆ ಮೆಟ್ರೋ. ನಾಗಸಂದ್ರದಿಂದ ದಾಸರಹಳ್ಳಿ ಇಂದ ಫುಲ್ಲು ಲಾಸ್ಟ್ ರೇಷ್ಮೆವರೆಗೂ ಬರುತ್ತೆ. ಈ ಮಧ್ಯದಲ್ಲಿ ನಾವು ಯಾರಾದರೂ ಇಳ್ಕೊಳ್ಳೋರಿದ್ರೆ ಅಥವಾ ಈ ಲೈನಲ್ಲಿ ನಾವು ಓಡೋರಿದ್ರೆ ಒಂದೇ ಟ್ರೈನು, ಎಲ್ಲೂ ಇಳಿಯಂಗಿಲ್ಲ, ಮೆಜೆಸ್ಟಿಕ್ಕು ಇಳಿಯಂಗಿಲ್ಲ. ಹೇಳಿದ್ನಲ್ಲ, ನಾಗಸಂದ್ರ ಟು ರೇಷ್ಮೆ ಇಲ್ಲೆಲ್ಲ ಓಡಾಡೋರು ಒಂದೇ ಟ್ರೈನಲ್ಲೇ ಓಡಾಡ್ಬೋದು. ಯಶವಂತಪುರ ಹತ್ತೀವಿ ನಾವು ಜಾಸ್ತಿ ಜನ, ಮೇನ್ ಉತ್ತರ ಕರ್ನಾಟಕದವರೆಲ್ಲ ಯಶವಂತಪುರ ಹತ್ಕೊಂಡ್ರೆ ಸ್ಯಾಂಡಲ್ವುಡ್, ಇದು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ, ಮಹಾಲಕ್ಷ್ಮಿ, ರಾಜಾಜಿನಗರ್, ಮಹಾಕವಿ ಕುವೆಂಪು ರಸ್ತೆ, ಶ್ರೀರಾಮ್ಪುರ ಅಂದರೆ ಮಲ್ಲೇಶ್ವರಮ, ಮಂತ್ರಿ ಸ್ಕ್ವೇರ್ ಬರುತ್ತೆ. ಅದಾದಮೇಲೆ ಅದು ಸೆಂಟ್ರ್ ಪ್ಲೇಸ್ ಇದು ಮೆಜೆಸ್ಟಿಕ್. ಅಲ್ಲಿಂದ ಸೀದಾ ಚಿಕ್ಕಪೇಟೆ ಮಾರ್ಕೆಟು, ನ್ಯಾಷನಲ್ ಕಾಲೇಜು, ಲಾಲ್ಬಾಗು. ನಾವು ಲಾಲ್ಬಾಗ್ ಹೋಗೋರು ಯಶವಂತಪುರದಿಂದ ಏನು ಬಂದರೆ ಲಾಲ್ಬಾಗ್ ಇಳ್ಕೊಬೋದು, ಡೈರೆಕ್ಟ್ ಬಂದು ಜಯನಗರ ಇಳ್ಕೊಬೋದು. ನೋಡಿ ಮ್ಯಾಪಲ್ಲಿ ನೀವು ಓದ್ಕೋಬೋದು.
ಈ ಲೈನಲ್ಲಿ ಓಡಾಡೋರು ಯಶವಂತಪುರ ಹತ್ತಿದ್ರೆ ಆರಾಮಾಗಿ ಬರ್ಬೋದು. ಬಸ್ಸಲ್ಲಿ ಬಂದರೆ ಟ್ರಾಫಿಕ್ ಎಲ್ಲ ಕಿರಿಕಿರಿ ಕಷ್ಟ ಆಗುತ್ತೆ. ಈಸಿಯಲ್ಲಿ ಬರ್ಬೋದು ನಾವು ಒಂದು ಗಂಟೆ ಒಳಗಡೆ. ಸೊ ಇದೊಂದು ಲೈನ್ ಬರ್ತೀವಿ, ಪರ್ಪಲ್ ಲೈನ್. ಇದು ಕೆಂಗೇರಿ ಬಸ್ ಟರ್ಮಿನಲಿಂದ ಚಲ್ಗಟ್ಟಿಂದ ಸ್ಟಾರ್ಟ್ ಆಗುತ್ತೆ. ಕೆಂಗೇರಿ ಕೆಂಗೇರಿ ಬಸ್ ಸ್ಟಾಪು ನೋಡಿ, ನೀವು ಮ್ಯಾಪಲ್ಲಿ ಹೆಸರು ನೋಡ್ಕೊಳ್ಳಿ. ಜ್ಞಾನ ಭಾರತಿ, ಪಟ್ಟಣಗೆರೆ. ಇದೊಂದು ಇದು ಬೇರೆ ಟ್ರೈನು ಆಯಿತಾ. ನಾವು ಈ ಟ್ರೈನಲ್ಲಿ ಯಶವಂತಪುರ ಹೋಗಿ ಇಳ್ಕೊತೀವಿ ಅಂದರೆ ಆಗಲ್ಲ, ಮೆಜೆಸ್ಟಿಕ್ ಇಳ್ಕೊಂಡು ಅಲ್ಲಿ ಗ್ರೀನ್ ಲೈನ್ ಟ್ರೈನ್ ಹಿಡಿಬೇಕಾಗುತ್ತೆ. ದೀಪಾಂಜಲಿ ನಗರ್ ಬರುತ್ತೆ, ಅತ್ತಿಕುಪ್ಪೆ ಬರುತ್ತೆ, ವಿಜಯನಗರ ಬರುತ್ತೆ, ಬಾಲಗಂಗಾಧರನಾಥ ಸ್ವಾಮೀಜಿ ನಿಲ್ದಾಣ ಬರುತ್ತೆ, ಮಾಗಡಿ ರೋಡ್ ಬರುತ್ತೆ. ಅಲ್ಲಿಂದ ಈ ಟ್ರೈನು ಕೂಡ ಮೆಜೆಸ್ಟಿಕ್ಗೆ ಬರುತ್ತೆ. ನಾವೇನಾದರೂ ಕೆಂಗೇರಿಯಿಂದ ಯಶವಂತಪುರ ಹೋಗ್ಬೇಕಂದ್ರೆ ಈ ಟ್ರೈನಲ್ಲಿ ಆಗಲ್ಲ, ಮೆಜೆಸ್ಟಿಕ್ ಇಳ್ಕೋಬೇಕು, ನೆನ್ಪಿಟ್ಕೊಳ್ಳಿ. ಇಲ್ಲಿ ಇಲ್ಲಿ ಇಳ್ಕೊಂಡ್ಬಿಟ್ಟು ಇಲ್ಲಿ ನಾವು ರೇಷ್ಮೆಯಿಂದ ಬರೋ ಟ್ರೈನ ಹಿಡ್ಕೋಬೇಕು. ರೇಷ್ಮೆಯಿಂದ ಟ್ರೈನಲ್ಲಿ ಮೆಜೆಸ್ಟಿಕ್ ಬರುತ್ತೆ, ಇಲ್ಲಿಂದ ಯಶವಂತಪುರ ಹೋಗುತ್ತೆ. ಮ್ಯಾಪ್ ನೋಡಿ ನೀವು ಕರೆಕ್ಟಾಗಿ ಗೊತ್ತಾಗುತ್ತೆ ಹೇಗಿದೆ ನೋಡಿ ಮ್ಯಾಪು. ಒಂದು ಗ್ರೀನ್ ಲೈನ್ ಇದೆ, ಒಂದು ಪರ್ಪಲ್ ಲೈನ್ ಇದೆ. ನೋಡಿ ಯಾವ ಥರ ಇದೆ ಇದು ಮೆಟ್ರೋ. ಸದ್ಯಕ್ಕೆ ಚಾಲ್ತಿಯಲ್ಲಿರೋ ಮೆಟ್ರೋ ಇದು. ಯಶವಂತಪುರದಿಂದ ರೇಷ್ಮೆವರೆಗೂ, ಚಲ್ಗಟ್ಪುರದಿಂದ ವೈಟ್ ಫೀಲ್ಡ್ವರೆಗೂ. ನಾವು ಯಶವಂತಪುರದಿಂದ ವೈಟ್ ಫೀಲ್ಡ್ ಹೋಗ್ತೀವಿ ಅಂದ್ರೆ ಆಗಲ್ಲ, ಯಶವಂತಪುರದಿಂದ ಮೆಜೆಸ್ಟಿಕ್ ಬಂದು ಇಳ್ಕೋಬೇಕು. ಈ ಕಡೆ ಚಲ್ಗಟ್ಪುರದಿಂದ ಬರೋ ಟ್ರೈನಲ್ಲಿ ಮೆಜೆಸ್ಟಿಕ್ನಲ್ಲಿ ಹತ್ತಿರ ನಾವು ವೈಟ್ ಫೀಲ್ಡ್ ಹೋಗ್ಬೋದು. ಮೇನು ನಮಗೆ ಜಂಕ್ಷನ್ ಇದು ಮೆಜೆಸ್ಟಿಕ್ಕು. ಎಲ್ಲ ಟ್ರೈನುಗಳು ಬಂದು ಇಲ್ಲಿ ಕೂರ್ತವೆ. ಸದ್ಯಕ್ಕೆ ಎರಡು ಮಾತ್ರ ಲೈನ್ಗಳಿದ್ದಾವೆ. ನಾಡಪ್ರಭು ಕೆಂಪೇಗೌಡ ನಿಲ್ದಾಣದಿಂದ ಅದೇ ಟ್ರೈನು ಸರ್ ಎಂ ವಿಶ್ವೇಶ್ವರಯ್ಯ ಹೋಗುತ್ತೆ, ಮತ್ತು ವಿಧಾನಸೌಧ ಹೋಗುತ್ತೆ. ನಾವು ಡೈರೆಕ್ಟ್ ಯಶವಂತಪುರದಿಂದ ವಿಧಾನಸೌಧ ಹೋಗೋಕ್ಕಾಗಲ್ಲ, ಮೆಜೆಸ್ಟಿಕ್ ಇಳ್ಕೋಬೇಕು. ಇಳ್ಕೊಂಡು ಇದು ಪರ್ಪಲ್ ಟ್ರೈನ್ ಇಲ್ಲಿ ಹಿಡ್ಕೊಂಡ್ರೆ ಬತ್ ನೋಡಿ ಅಂಬೇಡ್ಕರ್ ನಿಲ್ದಾಣ, ವಿಧಾನಸೌಧ, ಮಹಾತ್ಮ ಗಾಂಧಿ ರಸ್ತೆ ಅಂದರೆ ಎಮ್ ಜಿ ರೋಡು. ನ್ಯೂ ಇಯರ್ಗೆ ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾರಲ್ಲ, ಕುಣಿದು ಕುಪ್ಪಾಸು ಡ್ರಿಂಕ್ಸ್ ಮಾಡೋ ಏರಿಯಾ ಎಮ್ ಜಿ ರೋಡ್ ಅಂದರೆ ಮಹಾತ್ಮ ಗಾಂಧಿ ರಸ್ತೆ. ಹಲಸೂರು ಬರುತ್ತೆ, ಇಂದಿರಾನಗರ ಬರುತ್ತೆ, ಸ್ವಾಮಿ ವಿವೇಕಾನಂದ ರಸ್ತೆ ಬರುತ್ತೆ, ಬೈಯಪ್ಪನಹಳ್ಳಿ ಬರುತ್ತೆ. ಮೊದಲೆಲ್ಲ ಬೈಯಪ್ಪನಹಳ್ಳಿವರೆಗೂ ಇತ್ತು ಟ್ರೈನ್, ಅಲ್ಲಿ ಇಳ್ಕೊಂಡು ಹೊಸಕೋಟೆವರೆಗೂ ಬಸ್ಸಲ್ಲಿ ಹೋಗಬೇಕಿತ್ತು. ಈಗ ಬೆನ್ನಿಗನಹಳ್ಳಿವರೆಗೂ ಆಗಿ ಆಗಿದೆ, ಕೃಷ್ಣರಾಜಪುರವರೆಗೂ ಆಗಿದೆ.
ನೋಡಿ, ನೀವು ಮ್ಯಾಪ್ ನೋಡಿಕೊಂಡು ಹೋಗಿ. ಗರುಡಾಚಾರಪಾಳ್ಯ, ಹುಂಡಿ, ಹುಡಿ ಬಂದಿದೆ, ಹುಡಿ. ಶ್ರೀ ಸತ್ಯಸಾಯಿ ಆಸ್ಪತ್ರೆ. ನಾವೇನಾದರೂ ಮೆಜೆಸ್ಟಿಕ್ಕಿಂದ ಅಲ್ಲ, ಯಶವಂತಪುರದಿಂದ ಸತ್ಯಸಾಯಿ ಹಾಸ್ಪಿಟ್ಲ್ ಹೋಗ್ಬೇಕಾದ್ರೆ ಆಗಲ್ಲ. ಯಶವಂತಪುರದಿಂದ ನಾವು ಮೆಜೆಸ್ಟಿಕ್ ಇಳ್ಕೋಬೇಕು, ಆಮೇಲೆ ಈ ಟ್ರೈನ್ ಹಿಡ್ಕೋಬೇಕು. ಚಲ್ಲಘಟ್ಟ ಟ್ರೈನ್ ಹಿಡ್ಕೊಂಡ್ರೆ ನಾವು ವೈಟ್ ಫೀಲ್ಡ್ವರೆಗೂ ಬರ್ತೀವಿ. ಈ ಲೈನಲ್ಲಿ ಓಡಾಡೋರು ಯಶವಂತಪುರ ಬರೋರು ಮೆಜೆಸ್ಟಿಕ್ಕಲ್ಲಿ ಮೆಟ್ರೋ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಒಂದು ವೇಳೆ ಈ ಲೈನವರೇ ಡೈರೆಕ್ಟಾಗಿ ವೈಟ್ ಫೀಲ್ಡ್ ಹೋಗಬೇಕಾದ್ರೆ ಒಂದೇ ಟ್ರೈನ್ ಇರುತ್ತೆ, ಒಂದೇ ಲೈನ್ ಇದೆ. ಬಾಲಗಂಗಾಧರ್ನಾಥ್ ಹೋಗಬೇಕಾದ್ರೆ ನಾವು ಮೆಜೆಸ್ಟಿಕ್ಕಿಂದ ಯಶವಂತಪುರ್ಲಿಂದ ಆಗಲ್ಲ, ಯಶವಂತಪುರಿಂದ ಮೆಜೆಸ್ಟಿಕ್ ಬಂದು ತಿರ್ಗಾ ಮೆಟ್ರೋ ಚೇಂಜ್ ಮಾಡ್ಕೋಬೇಕಾಗುತ್ತೆ. ನಿಮಗೆಲ್ಲ ಈ ಒಂದು ಮ್ಯಾಪು ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೆರಡೇ ಲೈನು ನೋಡ್ತಿದ್ದೀರಲ್ಲ. ನಾವು ಉತ್ತರ ಕರ್ನಾಟಕ ಜನ, ನಾವು ಕಾಮನ್ನಾಗಿ ಯಶವಂತಪುರನೇ ಹತ್ತೋದು. ಅಲ್ಲಿಂದ ನಾವು ಏನಾದರೂ ಒಂದು ವೇಳೆ ವಿಜಯನಗರ ಹೋಗಬೇಕು ಅಂದರೆ ಯಶವಂತಪುರನಿಂದ ಮೆಜೆಸ್ಟಿಕ್ ಇಳ್ಕೊಂಡು ಮೆಜೆಸ್ಟಿಕ್ನಿಂದ ಮೆಟ್ರೋ ಚೇಂಜ್ ಮಾಡಬೇಕಾಗುತ್ತೆ. ನಿಮಗೆ ಗೊತ್ತಾಗಲಿ ಅಂತ ನಾನು ಮ್ಯಾಪ್ ತೋರಿಸ್ತಾ ಇದ್ದೀನಿ. ನೀವು ಅಲ್ಲಿ ಹೆಸರನ್ನು ಓದ್ಕೊಂಡು ಕೂಡ ಈ ಮ್ಯಾಪ್ ನೀವು ಉಪಯೋಗಿಸ್ಕೊಳ್ಬೋದು. ಓದ್ಕೊಂಡು ಕೂಡ ನೀವು ಅಲ್ಲಿ ಹೋದಾಗ ಲೈವ್ ಆಗೂ ಕೂಡ ನೀವು ನೋಡ್ಬೋದು. ಮೆಟ್ರೋ ಒಂದು ಮೆಟ್ರೋನಲ್ಲೂ ಕೂಡ ಈ ಥರ ಮ್ಯಾಪ್ ಇರುತ್ತೆ, ಯಾವ್ಯಾವ ಸ್ಟೇಷನ್ ಯಾವಾಗ ಬರುತ್ತೋ ಅಂತ ಅನೌನ್ಸ್ಮೆಂಟ್ ಆಗ್ತಿರುತ್ತೆ. ಇದು ಚಲ್ಲಘಟ್ಟಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೂ ಮೆಟ್ರೋ ತುಂಬ ಕಾಮಗಾರಿ ನಡೀತಿದೆ. ಬನಶಂಕರಿಯಿಂದ ವೈಟ್ ಫೀಲ್ಡ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಈ ಲೈನೆಲ್ಲ ಇದು ತುಂಬ ಇಂಪಾರ್ಟೆಂಟ್ ಇರೋ ಲೈನ್ ಇದು. ಹೃದಯ ಭಾಗ ಇವೆಲ್ಲ, ಇಂದಿರಾನಗರ ಆಗಲಿ, ಇಲ್ಲಿಂದ ಬೈಯಪ್ಪನಹಳ್ಳಿ, ಕೃಷ್ಣರಾಜಪುರ, ಶ್ರೀ ಸತ್ಯಸಾಯಿ ಹಾಸ್ಪಿಟಲು, ಒಂದೇಳೆ ನಾವು ಯಶವಂತಪುರನಿಂದ ಏನಾದರೂ ಗೋರ್ ಮಾರ್ಕೆಟಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಒಂದೇ ಟ್ರೈನ್ ಬರುತ್ತೆ, ಮಾರ್ಕೆಟಲ್ಲಿ ಇಳ್ಕೊಬೋದು ನಾವು. ಜಯದೇವ ಹಾಸ್ಪಿಟ್ಲ್ ಹೋಗ್ಬೇಕಂದ್ರೂ ನಾವು ಯಶವಂತಪುರನಿಂದ ಒಂದೇ ಟ್ರೈನು, ನಾವು ಜಯದೇವ ಹಾಸ್ಪಿಟ್ಲ್ಗೆ ಜಯನಗರ ಇಳ್ಕೊಬೋದು ಅಥವಾ ಬನಶಂಕರಿ ಇಳ್ಕೊಂಡ್ರೂ ಆಗುತ್ತೆ. ಉಪಯೋಗಕ್ಕೆ ಬಂದಿದೆ ಅಂತ ತಿಳ್ಕೊಂಡಿದ್ದೀನಿ ಮ್ಯಾಪ್ ಎಲ್ರಿಗೂ. ಮತ್ತೆ ಮತ್ತೆ ನೋಡಿ, ಮ್ಯಾಪ್ ಕರೆಕ್ಟಾಗಿ ಗೊತ್ತಾಗುತ್ತೆ. ಜೂಮ್ ಮಾಡ್ಕೊಂಡು ನೋಡಿದರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ ಹೇಗಿದೆ ಮ್ಯಾಪು, ಮೆಟ್ರೋ ಮ್ಯಾಪು. ಸೊ ಇದು ನಿಮಗೆ ಉಪಯೋಗ ಬಂದಿದೆ ಅಂತೀನಿ ಅಲ್ವಾ?
ನೋಡಿದ್ರಲ್ಲ, ಈ ಮ್ಯಾಪಲ್ಲಿ ಬೆಂಗಳೂರಿನ ಚಿತ್ರಣ, ಮೆಟ್ರೋ ಯಾವ ಥರ ಓಡಾಡುತ್ತೆ, ಎಲ್ಲಿವರೆಗೂ ಓಡಾಡುತ್ತೆ, ಇನ್ನು ಏನೆಲ್ಲ ಕಾಮಗಾರಿ ಇದೆ ಅಂದ್ರೇನು. ಇವಾಗ ಸದ್ಯಕ್ಕೆ ಬನಶಂಕರಿಯಿಂದ ವೈಟ್ ಫೀಲ್ಡ್ವರೆಗೂ ಕಾಮಗಾರಿ ನಡೆಯುತ್ತಿದೆ, ಮತ್ತು ಬೇರೆ ಬೇರೆ ಕಡೆ ಎಲ್ಲ ನಡೆಯುತ್ತಿದೆ. ನಾನು ಬೆಂಗಳೂರು ರೀಸೆಂಟಾಗಿ ಬೆಂಗಳೂರು ಹೋದಾಗ ಬನಶಂಕರಿಯಿಂದ ವೈಟ್ ಫೀಲ್ಡು ಇನ್ನೂ ಮೆಟ್ರೋ ಪ್ರಾರಂಭ ಆಗಿಲ್ಲ. ಬಟ್ ಆ ರೋಡಲ್ಲೆಲ್ಲ ತುಂಬ ಟ್ರಾಫಿಕ್ ಇದೆ. ಅದೇ ಥರ ನೂರಾರು ಏರಿಯಾಗಳ ಕಡೆ ಎಲ್ಲ ಟ್ರಾಫಿಕ್ ಇದೆ. ಹಾಗಂತ ಟ್ರಾಫಿಕ್ ಇರಲ್ಲೆಲ್ಲ ಮೆಟ್ರೋ ಕಾಮಗಾರಿ ಪ್ರಾರಂಭ ಮಾಡೋಕ್ಕಾಗಲ್ಲ, ಮೆಟ್ರೋ ಸೌಲಭ್ಯ ಕೊಡೋಕ್ಕಾಗಲ್ಲ. ಟ್ರಾಫಿಕ್ ಅಂದರೆ ಟ್ರಾಫಿಕ್ ಅಷ್ಟೇ ಅಲ್ವಾ? ಹುಷಾರಾಗಿ ನಾವು ಬೆಂಗಳೂರಿನ ಹೃದಯ ಭಾಗಗಳಲ್ಲಿ ಮೆಟ್ರೋ ಸಂಚಾರ ಖಂಡಿತವಾಗ್ಲೂ ತಮ್ಮೆಲ್ಲರಿಗೂ ಸಿಗುತ್ತೆ ಅಂತ ನಾನು ಈಗಾಗಲೇ ಮ್ಯಾಪಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಏನೇ ಇರಲಿ, ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ನ ಉದ್ದೇಶ ಸಾಮಾಜಿಕ ಒಳಿತಿಗಾಗಿ ಮತ್ತು ಆರೋಗ್ಯವಂತ ಸಮಾಜಕ್ಕಾಗಿ, ಇದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಾನು ಮಾಡಿರತಕ್ಕಂಥ ವಿಡಿಯೋ. ಎಲ್ಲರೂ ಚೆನ್ನಾಗಿರಿ, ಇದರ ಸದುಪಯೋಗ ಪಡ್ಕೊಳ್ಳಿ ಬೆಂಗಳೂರಿಗೆ ಹೋದ್ರಿ ಅಂತ ನಾನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.